ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಎಲ್ಲೋ ಹೆಣ್ಮಕ್ಳುಗಳು ತೆಗೆದುಕೊಳ್ಳುವಂಥ ಒಂದು ಯೋಚನೆಗಳು ಇವತ್ತು ಗಂಡು ಮಕ್ಳುಗಳಿಗೆ ಹಾನಿ ಉಂಟಾಗ್ತಿದೆ. ಇವತ್ತು ಗಂಡು ಮಕ್ಳುಗಳಿಗೆ ಹಳ್ಳಿಗಳಲ್ಲಿ ಹೆಣ್ಗಳು ಸಿಗ್ತಾ ಇಲ್ಲ. ಇವತ್ತು ಒಂದೊಂದು ಊರಲ್ಲಿ 30ರಿಂದ 60 ಹೆಚ್ಚು ಜನ ಇವತ್ತು ಮದುವೆ ಆಗದೆ ಇರುವಂಥ ಹುಡುಗರುಗಳು ಇದ್ದಾರೆ. ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ. ಹುಡುಗರುಗಳು ಸಹ ನೋವಿನಿಂದನೇ ಪಾದಯಾತ್ರೆ, ಮಹದೇಶ್ವರನ ಬೆಟ್ಟ, ತಿರುಪತಿ ವೆಂಕಟರಮಣ ಸ್ವಾಮಿ ಪಾದಯಾತ್ರೆ, ಧರ್ಮಸ್ಥಳ ಮಂಜುನಾಥ ಪಾದಯಾತ್ರೆ, ಹೀಗೆ ಪಾದಯಾತ್ರೆ, ಚಾಮುಂಡಿ ಬೆಟ್ಟದ ಪಾದಯಾತ್ರೆ, ಹೀಗೆ ಪಾದಯಾತ್ರೆಗಳು ಮಾಡ್ಕೋತಿದ್ದಾರೆ ಹುಡುಗಿ ಸಿಗಲಿ ಅಂತ. ಅಂಥ ಹುಡುಗರುಗಳು ಇವತ್ತು ತಾಲಿ ಕಟ್ಟುವಂಥ ಸಂದರ್ಭದಲ್ಲಿ ಹೆಣ್ಣು ನನಗೆ ಇಷ್ಟ ಇಲ್ಲ, ನನಗೆ ಒಲ್ಲೆ, ನನಗೆ ಈ ಮದುವೆ ಬೇಡ ಅನ್ನೋದು ಯಾವ ಒಂದು ಸಮಾಜ ಒಪ್ತದೆ? ಅದೇ ಗಂಡೇನಾದರೂ ಮಾಡಿದ್ರೆ ಇವತ್ತು ಸಮಾಜ ಆ ಹುಡುಗನನ್ನು ಬಹಿಷ್ಕಾರ ಮಾಡಿ ದಂಡ ಹಾಕಿ ಆ ಹುಡುಗನಿಗೆ ಶಿಕ್ಷೆ ಕೊಡುತ್ತೆ. ಯಾವುದೇ ರೀತಿ ಮುಂದೆ ಮದುವೆ ಆಗಬಾರ್ದು, ಹಂಗೆ ಕಾನೂನು ರೀತಿ ಕೇಸ್ ಹಾಕ್ತಾರೆ, FIR ಆಗುತ್ತೆ. ಹಾಗೆ ಹುಡುಗರುಗಳ ಮೇಲೆ ಈ ಥರ ಹಲ್ಲೆಗಳೆಲ್ಲ ಆಗುತ್ತೆ. ಅದೇ ಹುಡುಗಿ ಮಾಡಿದ್ರೆ ಯಾವುದೂ ಇಲ್ಲ. ಬೆಳಗ್ಗೆ ಈ ಥರ ತಾಲಿ ಕಟ್ಟುವಂಥದ್ದು ಬೇಡ ಅಂತ ಹೇಳಿ ಸಾಯಂಕಾಲ ಇನ್ನೊಬ್ಬನ ಜೊತೆ ತಾಲಿ ಕಟ್ಟಿಸ್ಕೊಳ್ಳುವಂಥದ್ದು ಎಲ್ಲ ಒಂದು ಕಡೆ ಮುಂದಿನ ದಿನಗಳಲ್ಲಿ ಕಾನೂನು ತರಬೇಕು. ಹೆಣ್ಮಕ್ಳುಗಳು ಯಾವ ಹುಡುಗ ಮದುವೆ ಆಗ್ತಾನೆ, ಆ ಹುಡುಗನೇ ಏನು ಹುಡುಗನ ಖರ್ಚು ವೆಚ್ಚಗಳನ್ನ ಭರಿಸ್ಬೇಕು. ಆ ಹುಡುಗನಿಗೆ ಏನು ಇದಾಗಿದೆ, ತೊಂದರೆಗಳಾಗಿದೆ, ಅವು ಇದೆಲ್ಲ ಚೌಕಟ್ಟಲ್ಲಿ ಆ ಹುಡುಗನೇ ಇನ್ನೊಬ್ಬ ಹುಡುಗ ಮದುವೆ ಆಗ್ತಾನೆ, ಅವನೇ ಜವಾಬ್ದಾರಿ ತೆಗೆದುಕೊಳ್ಬೇಕು. ಮತ್ತು ಈ ಒಂದು ಕಾನೂನು ತಂದರೆ ಎಲ್ಲೋ ಒಂದು ಕಡೆ ಹುಡುಗಿರಿಗೆ ಬುದ್ಧಿ ಬರ್ತದೆ. ಇವತ್ತು ತಂದೆ ತಾಯಿಗಳು ಇವತ್ತು ಹುಡುಗಿರನ್ನ ನಂಬ್ಕೊಂಡು ಇವತ್ತು ಮದುವೆ ಮಾಡಿ ಇವತ್ತು ಮಾಡಬೇಕು ಅಂತ ಹೇಳಿ ಚೌಟ್ರಿ ಮತ್ತು ಚಪ್ಪರ ಶಾಸ್ತ್ರ, ಬಳೆ ಶಾಸ್ತ್ರ, ಮತ್ತು ಹಾಗೆಯೇ ರಿಸೆಪ್ಷನ್ನು, ಊಟದ ವ್ಯವಸ್ಥೆ, ಮತ್ತು ಬೀಡ, ಐಸ್ ಕ್ರೀಮು, ಹೀಗೆ ಎಲ್ಲ ಒಂದು ಡೋಲು ಎಲ್ಲವನ್ನು ಇವತ್ತು ಚೌಟ್ರಿ ಬುಕ್ ಮಾಡಿ ಇವತ್ತು ಎಲ್ಲ ಮಾಡುವಂಥ ಸಂದರ್ಭದಲ್ಲಿ ಹುಡುಗಿ ಸುಮ್ಮನಿದ್ದು ಮದುವೆ ಆಗುವಂಥ ಸಂದರ್ಭ ಹುಡುಗಿ ಚೌಟ್ರಿಯಿಂದನೇ ಹೋಗುವಂಥ ಸಂದರ್ಭ ಇವತ್ತು ರಾಜ್ಯದಲ್ಲಿ ಎಲ್ಲ ಜನತೆ ನೀವು ಸಾಮಾನ್ಯ ಜನ ನೋಡ್ತಾನೆ ಇದ್ದೀರಾ. ಎಲ್ಲೋ ಒಂದು ಕಡೆ ಇವತ್ತು ನಾವು ನ್ಯೂಸ್ ಪೇಪರ್ಗಳಲ್ಲಿ ನೋಡ್ತಿದ್ದೀವಿ, ಮಾಧ್ಯಮದಲ್ಲೂ ನೋಡ್ತಾನೆ ಇದ್ದೀವಿ. ಎಲ್ಲೋ ಒಂದು ಕಡೆ ಹುಡುಗಿರುಗಳು ತೆಗೆದುಕೊಳ್ಳುವಂಥ ಇಂಥ ತೀರ್ಮಾನ ನಿಮಗೆ ಬೇಡ ಅಂತ ಹೇಳಿದ್ರೆ ನಿಮ್ಮ ತಾಯಿಗೆ ಮಾತೃ ಹೃದಯ, ತಂದೆ ಎಲ್ಲೋ ಒಂದು ಕಡೆ ಮಾತು ಕೇಳದೆ ಇರೋದು ತಾಯಿಗೆ ಹೇಳ್ಕೊಳ್ಳಿ. ತಾಯಿ ನಿಮಗೆ ಏನು ಬೇಕು ಬುದ್ಧಿ ಹೇಳ್ತಾರೆ, ಮತ್ತು ಸಮಾಜದಲ್ಲಿ ಹೇಗಿರಬೇಕು, ಮುಂದೆ ಅವರ ಒಂದು ಜ್ಞಾನ ಮತ್ತು ಅವರ ಒಂದು ಎಕ್ಸ್ಪೀರಿಯನ್ಸಲ್ಲಿ ಎಲ್ಲವನ್ನು ಹೇಳ್ಕೊಡ್ತಾರೆ. ಹೆಣ್ಮಕ್ಳು ಕೈ ಮುಗ್ದು ಬೇಡ್ತೀನಿ, ಯಾವುದೇ ಕಾರಣಕ್ಕೂ ದುಡುಕಬೇಡಿ, ಗಂಡು ಮಕ್ಳು ಜೀವನಗಳನ್ನ ಹಾಳು ಮಾಡಬೇಡಿ. ಇವತ್ತು ಗಂಡು ಮಕ್ಳುಗಳು ಮದುವೆ ಆಗದೇ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಅಂಥದ್ರಲ್ಲಿ ನೀವು ಹುಡುಗಿರುಗಳು ಈ ಥರ ಮೋಸ ಮಾಡಿದರೆ, ಬೆಳಗ್ಗೆ ಒಬ್ಬನ ಜೊತೆ ತಾಲಿ ಕಟ್ಸ್ಕೋದೇನೆ ಸಾಯಂಕಾಲ ಇನ್ನೊಬ್ಬನ ಜೊತೆ ತಾಲಿ ಕಟ್ಸ್ಕೊಂಡ್ರೆ ಇದಕ್ಕೆ ಏನು ಹತ್ರ ಮದುವೆ ಚೌಟ್ರಲ್ಲೇ ನೀವು ಓಡೋಗ್ತಿದ್ದೀರಿ. ಇವತ್ತು ಗಂಡುಗಳು ಮದುವೆ ಆಗಲ್ಲ ಅಂತೇಳಿ. ಮತ್ತು ಹುಡುಗರುಗಳ ಪರಿಸ್ಥಿತಿ ಏನು, ಹುಡುಗರುಗಳ ಒಂದು ಮುಂದಿನ ಫ್ಯೂಚರ್ ಏನು, ಹುಡುಗರಿಗೆ ಯಾರು ಬಾಳ್ ಕೊಡ್ತಾರೆ? ಇವತ್ತು ನಾವು ಹಿಂದಿನ ದಿನಗಳಲ್ಲಿ ಹೆಣ್ಮಕ್ಳುಗಳನ್ನ ತೊಂದರೆಗಳಾಗ್ತಿತ್ತು, ಗಂಡು ಮಕ್ಳುಗಳು ಈ ಥರ ಮೋಸ ಮಾಡ್ತಿದ್ರು. ಆದರೆ ಇವತ್ತು ಹೆಣ್ಮಕ್ಳುಗಳೇ ಹುಡುಗರಿಗೆ ಮೋಸ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಹೀಗೆ ಮುಂದುವರ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಹುಡುಗರುಗಳಿಗೆ, ಪುರುಷರಿಗೆ ಯಾರು ಹೆಣ್ಣು ಕೊಡ್ತಾರೆ? ಎಲ್ಲೋ ಒಂದು ಕಡೆ ಸರ್ಕಾರಿ ಕೆಲಸ ಬೇಕು, ದೊಡ್ಡ ದೊಡ್ಡ ಉದ್ಯೋಗದಲ್ಲಿರಬೇಕು, IAS, IPS, KAS ಮಾಡಿರಬೇಕು ಅಂತೇಳಿ, ತಾಲೂಕು ಆಫೀಸಲ್ಲಿ ಇರಬೇಕು, ಪೋಸ್ಟ್ ಆಫೀಸಲ್ಲಿ ಇರಬೇಕು, ರೈಲ್ವೆ ಇಲಾಖೆಯಲ್ಲಿ ಇರಬೇಕು, ಬ್ಯಾಂಕ್ಗಳಲ್ಲಿ ಇರಬೇಕು ಅಂತ ಹೇಳಿ ತಂದೆ ತಾಯಿಗಳು ಹೆಣ್ಮಕ್ಳುಗಳನ್ನ ಹುಡುಗರು ಕೊಡ್ತಾ ಇಲ್ಲ. ಈ ಒಂದು ಕಾರಣದಿಂದ ಇವತ್ತು ರೈತನಿಗೂ ಸಹ ಇವತ್ತು ಹೆಣ್ಮಕ್ಳುಗಳು ಕೊಡ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಹೆಣ್ಮಕ್ಳುಗಳು ಚೌಟ್ರಿಯಿಂದನೇ ತಾಲಿ ಕಟ್ಟಿಸ್ಕೋದೇನೆ ಹೋದರೆ, ಇವತ್ತು ನೀವು ಎಲ್ಲವನ್ನು ಮುಗಿಸ್ಕೊಂಡು ಶಾಸ್ತ್ರೋಕ್ತವಾಗಿ ಎಲ್ಲ ಮಾಡಿಕೊಂಡು ತಾಲಿ ಕಟ್ಟುವಂಥ ಸಂದರ್ಭದಲ್ಲಿ ನೀವು ಈ ಥರ ಡಿಸಿಷನ್ ತೊಗೊಂಡ್ರೆ, ರಿಸೆಪ್ಷನ್ ಮಾಡುವಂಥ ಸಂದರ್ಭ ಈ ಥರ ಡಿಸಿಷನ್ ತೊಗೊಂಡ್ರೆ ಗಂಡು ಮಕ್ಳುಗಳ ಪರಿಸ್ಥಿತಿ ಏನು? ಇದಕ್ಕೆ ಕಾನೂನಲ್ಲಿ ನಾನು ಇಡೀ ರಾಜ್ಯ ಸರ್ಕಾರನ ಆಗ್ರಹ ಪಡಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಗಂಡು ಮಕ್ಳುಗಳಿಗೂ ಅನ್ಯಾಯ ಆದರೆ ಹೆಣ್ಮಕ್ಳಿನಿಂದ ನಷ್ಟವನ್ನು ಭರಿಸ್ಕೊಳ್ಬೇಕು ಅಂತ ನಾನು ರಾಜ್ಯ ಸರ್ಕಾರನ, ಕೇಂದ್ರ ಸರ್ಕಾರನ ಆಗ್ರಹ ಪಡಿಸ್ತಾ ಇದ್ದೀನಿ. ಈ ಕಳೆದ ಏನು ಹಿಂದಿನ ದಿನಗಳಲ್ಲಿ ನಡೆದಂಥ ಒಂದು ಹೆಣ್ಮಗು ತೆಗೆದುಕೊಂಡಂಥ ತೀರ್ಮಾನಕ್ಕೆ ನಾನು ಈ ವಿಡಿಯೋಗೆ ಮಾಡಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಎಲ್ಲ ಜನಸಾಮಾನ್ಯರು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.